ಆರನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳೇ, ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಎಸ್ ಎ ಟು ಪ್ರಶ್ನೆ ಪತ್ರಿಕೆ. ವಿಷಯ ಕನ್ನಡ, ಅವಧಿ ತೊಂಬತ್ತು ನಿಮಿಷ, ಅಂಕಗಳು ನಲವತ್ತು. ಈಗ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹರಿಯ ಗುಣ ಎಂತಹುದು? ಸಿದ್ಧಾರೂಢ ಸ್ವಾಮಿಗಳು ಮೂಲತಃ ಯಾವ ಊರಿನವರು? ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಯಾವಾಗ ಬಂತು ಬಂದಿತು? ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಯಾಣದ ಕಲ್ಲು ಡ್ಯಾಶ್ನಿಂದ ಉತ್ಪತ್ತಿಯಾಗಿದೆ. ಸಿದ್ಧಾರೂಢ ಸ್ವಾಮಿ ಮಠ ಡ್ಯಾಶ್ ಎಲ್ಲಿ ಇದೆ? ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಡ್ಯಾಶ್. ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಪಾತ್ರಾಭಿನಯ ಈ ಪದ ಬಿಡಿಸಿ ಸಂಧಿ ಹೆಸರಿಸಿ. ನಿರಾಳ ಪದ ಅರ್ಥ ಬರೆಯಿರಿ. ಹೋರಾಟ ಪದವನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ ಇದರಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಬರೆಯಿರಿ. ಹಾರ್ಯ ತದ್ಭವ ಪದವನ್ನು ಬರೆಯಿರಿ. ಈ ಪದ್ಯವನ್ನು ಪೂರ್ತಿ ಮಾಡಿ. ನಿನ್ನ ಋಣ ಡ್ಯಾಶ್ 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 ಕಿತ್ತೂರ ಕೇಸರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಗುಬ್ಬಚ್ಚಿಯು ಮನೆಯ ಅಂಗಳಕ್ಕೆ ಶೋಭೆ ಹೇಗೆ ತರುತ್ತಿತ್ತು? ರೇಯೋ ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂತು? ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಕೊಟ್ಟಿರುವ ವಾಕ್ಯಗಳಿಗೆ ಸಂದರ್ಭವನ್ನು ವಿವರಿಸಿ. ನಮ್ಮ ಮಗಳ ಹಾಗೆ ನೋಡ್ಕೊಂತೇವೆ. ನೆಲದ ಕಣ ಕಣದಾಗ ಮನದ ಪದ ಪದ ರಾಗ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಲಾಸ್ಟ್ ಕ್ವಶನ್, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಈಗ ನಾವು ಮೇಲೆ ನೋಡಿದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ.
ಹರಿಯು ಸದ್ಗುಣವುಳ್ಳವನು ಮತ್ತು ಕರುಣಾಳು ಆಗಿದ್ದನು. ಎರಡನೇದಕ್ಕೆ ಸಿದ್ಧಾರೂಢ ಸ್ವಾಮಿಗಳು ಮೂಲತಃ ಬೀದರ್ ಜಿಲ್ಲೆಯ ಚಳಕಪುರದವರು. ಮೂರು, ಯಾಣದಲ್ಲಿ ಭೈರವೇಶ್ವರ ದೇವರ ಉತ್ಸವ ನಡೆಯುತ್ತದೆ. ನಾಲ್ಕು, ನಮ್ಮ ರಾಜ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕರ್ನಾಟಕ ಎಂಬ ಹೆಸರು ಬಂದಿತು. ಇಲ್ಲಿ ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಆನ್ಸರು ಐದು, ಸುಣ್ಣದ ಕಲ್ಲು, ಹುಬ್ಬಳ್ಳಿ. ಏಳು, ಬ್ರಿಟಿಷರು. ಇಲ್ಲಿ ಪದ ಬಿಡಿಸಿ ಸಂಧಿ ಬರೆಯಿರಿ ಅಂತ. ಪಾತ್ರಾಭಿನಯ, ಪಾತ್ರ ಪ್ಲಸ್ ಅಭಿನಯ, ಪಾತ್ರಾಭಿನಯ, ಇದು ಸವರ್ಣ ದೀರ್ಘ ಸಂಧಿ. ನಿರಾಳ, ಇದ್ರ ಪದ ಅರ್ಥ ಶಾಂತಿ ಅಥವಾ ನೆಮ್ಮದಿ. ಹೋರಾಟ ಪದ ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ ಹೇಳಿದ್ರೆ ಸುಭಾಷ್ ಚಂದ್ರ ಬೋಸ್ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ. ನೀವು ಬೇರೆನೂ ಸಹ ನಿಮ್ಮ ವಾಕ್ಯದಲ್ಲಿ ಸ್ವಂತ ವಾಕ್ಯದಲ್ಲಿ ಬಳಸೋದು ಬಳಸ್ಬೋದು. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಅದರಲ್ಲಿ ಗುಂಪಿ ಸೇರದ್ದು ಆಪತ್ತು. ಇದನ್ನು ನಾವು ಇದನ್ನು ಇಲ್ಲಿಗೆ ಬರಿಬೇಕು, ಆಪತ್ತು ಅಂತ ಅಂದರೆ ಕಷ್ಟ ಅಂತ. ಸಂಪತ್ತು ಇವೆಲ್ಲ ಧನ, ಸಂಪತ್ತು ಇವೆಲ್ಲ ದು ಹಣ ಅಂತ. ಈ ಪದ್ಯವನ್ನು ಪೂರ್ತಿ ಮಾಡಿ. ಸಾರಿ, ಹಾರ್ಯ ತದ್ಭವ ಪದವನ್ನು ಬರೆಯಿರಿ. ಹಜ್ಜ. ಪದ್ಯವನ್ನು ಪೂರ್ತಿ ಮಾಡಿ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಹೊಡತಿ ಮರುಜನ್ಮ ನೀಡೆನೆಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಇದು ಪದ್ಯ ಭಾಗ.
ಇಲ್ಲಿ ಈ ಲೇಖನ ಚಿಹ್ನೆಗಳನ್ನ ಹಾಕೊಂಡು.
ಈ ಲೇಖನ ಚಿಹ್ನೆಗಳು, ಉದ್ಗರಣ ಚಿಹ್ನೆ ಇದ್ದಾವೆ, ಇವನ್ನ ಮೆನ್ಷನ್ ಮಾಡಬೇಕು ನೋಡ್ರಿ. ಇವನ್ನ ಇಲ್ಲಿ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಗುಬ್ಬಚ್ಚಿಯು ಮನೆಯ ಅಂಗಳಕ್ಕೆ ಶೋಭೆ ಹೇಗೆ ತರುತ್ತಿತ್ತು? ಗುಬ್ಬಚ್ಚಿಯು ಮನೆಯ ಅಂಗಳದಲ್ಲಿ ಚಿವ್ ಚಿವ್ ಎನ್ನುತ್ತಾ ಆಡುತ್ತಿರುವುದು ಒಂದು ರೀತಿಯ ಶೋಭೆಯಾದರೆ, ಚಾವಡಿಯ ಗೋಡೆಯಲ್ಲಿ ಗಾಂಧಿ ತಾತನ ಚಿತ್ರ ಗುಬ್ಬಚ್ಚಿ ಈ ಆಡು ಈ ಹಾಡುತ್ತಿದ್ದನ್ನು ಕಂಡು ನಗುತ್ತಾ ನೋಡುತ್ತಿದ್ದುದು ಮನೆಯ ಅಂಗಳಕ್ಕೆ ಮತ್ತಷ್ಟು ಶೋಭೆಯನ್ನು ತಂದಿತ್ತು. ಗುಬ್ಬಚ್ಚಿಗಳು ಜೊತೆಯಾಗಿ ಹಾಡುವುದು, ಹಾರುವುದು, ವಿವರಿಸುವುದು ಅಂಗಳಕ್ಕೆ ಮತ್ತಷ್ಟು ಶೋಭೆ ತಂದಿತ್ತು. ನೆಕ್ಸ್ಟ್, ರೇಡಿಯೋ ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂತು? ರೇಡಿಯೋದಲ್ಲಿ ಆಕಾಶವಾಣಿ. ಇದೀಗ ಮಕ್ಕಳ ಕಾರ್ಯಕ್ರಮ. ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಹಿರಿಯರೊಬ್ಬರು ತಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ, ಆಲಿಸಿರಿ ಎಂಬ ನುಡಿ ಹರಿದು ಬಂತು.
ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಈ ಮಣ್ಣಿನಲ್ಲಿ ಹುಟ್ಟುವಂತೆ ನೀಡೆನಗೆ ಎಂದು ಕಿತ್ತೂರ ಕೇಸರಿ ಕಣ್ಮುಚ್ಚಿಕೊಂಡು ಭುವನೇಶ್ವರಿಯನ್ನು ಕಂಡುಕೊಂಡಳು.
ಕೇಳಿಕೊಂಡಳು.
ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಹೃದಯದ ಭಾಷೆ ಕಲಿತಾಗ, ಹೃದಯದ ಮಿಡಿತ ಹರಿ ಅರಿವಾದಾಗ, ಹೃದಯೇಶ ಸೋಮೇಶ್ವರನ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ. ಇಲ್ಲಿ ಕೊಟ್ಟಿರುವ ವಾಕ್ಯಗಳಿಗೆ ಸಂದರ್ಭವನ್ನು ವಿವರಿಸಿ. ನಮ್ಮ ಮ ನಮ್ಮ ಮಗಳ ಹಾಗೆ ನೋಡ್ಕಂತೇವೆ. ಈ ವಾಕ್ಯವನ್ನು ಡಾಕ್ಟರ್ ಅನುಪಮ ನಿರಂಜನ್ ಅವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ವೃದ್ಧ ರೈತ ದಂಪತಿಗಳು ಸುಂದರವಾದ ಹುಡುಗಿಗೆ ಹೇಳಿದ ಮಾತು. ಆ ಹುಡುಗಿಯು ವೃದ್ಧ ದಂಪ ವೃದ್ಧ ಹೆಂಡತಿಗೆ ಮನೆಗೆಲಸದಲ್ಲಿ ನೆರವಾಗಿದ್ದನ್ನು ಕಂಡು ಅವಳು ಪುನಃ ವಾಪಸ್ ಹೋಗಬಾರದೆಂದು ಈ ಮಾತನ್ನು ಹೇಳಿದರು. ನೆಲದ ಕಣದಾಗ ಮನದ ಪದ ಪದ ರಾಗ. ಡಾಕ್ಟರ್ ಸಿದ್ಧಲಿಂಗ ಪುಟ್ಟಣ್ಣ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು ಬರೆದ ಗಂಗವ್ವ ತಾಯಿ ಎಂಬ ಪದ್ಯದಿಂದ ಆರಿಸಲಾಗಿದೆ.
ಇದು ಮಳೆ ಬರದೇ ಇದ್ದಾಗ, ಬರಗಾಲ ಆವರಿಸಿದಾಗ ಕವಿಯು ಗಂಗಾ ತಾಯಿ ಬೇಕು ಅಂತೇಳಿ ಕವಿಯು ಹೇಳಿರುವಂತಹ ಮಾತು. ನೆಕ್ಸ್ಟ್ ಬಂದರೆ ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ.
ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದೆ ಜನರ ಮೈಗಳು ಕೊಳಕಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸಲು ನೀರು ಅಗತ್ಯವಾಗಿ ಬೇಕು. ನೀರು ಇಲ್ಲದೆ ಬರಗಾಲ ಬಂದಲ್ಲಿ ಜನರ ಮನಸ್ಸು ತೊಳಲಾಡುತ್ತದೆ. ಅದರ ಬದಲು ಎಲ್ಲರಿಗೂ ತೃಪ್ತಿಯಾಗಿ ಊಟ, ಬಟ್ಟೆ ಸಿಕ್ಕಲ್ಲಿ ಅವರ ಮನಸ್ಸು ಇಂತಹ ಕೆಲಸಗಳಿಗೆ ಎಡೆ ಮಾಡುವುದಿಲ್ಲ. ಹೀಗೆ ಜನಕ್ಕೆ ಎಲ್ಲರಿಗೂ ಕವಿ ಹೇಳಿದಾಗ ನೀರು ಬೇಕು. ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ? ಕಾಡಿನ ಮಧ್ಯೆ ಸಾಗಿದಾಗ ನಮಗೆ ಸಿಗುವ ಮೋಹಿನಿ ಶಿಖರ. ಇದು ಮುನ್ನೂರು ಅಡಿ ಎತ್ತರವಿದ್ದು ನೋಡುಗರನ್ನು ಮೈ ರೋಮಾಂಚನಗೊಳಿಸುತ್ತದೆ. ಸ್ವಲ್ಪ ಮುಂದಿರುವ ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯೇ ಶಿಲ್ಪಿಯ ರೂಪ ತಾಳಿ ಈ ಆಕೃತಿಗಳನ್ನು ಕೆತ್ತಿರಬಹುದು ಎಂಬುವಷ್ಟರ ಮಟ್ಟಿಗೆ ಯಾಣದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ.
ಇಲ್ಲಿ ಪತ್ರಲೇಖನ, ನಿಮ್ಮೂರಿಗೆ ರಸ್ತೆ ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೇಳಿದೆ. ಇಲ್ಲಿ ನಾನು ಇಲ್ಲಿ ರವಿಯನ್ನ ಒಬ್ಬರು ಹೆಸರನ್ನ ಮೆನ್ಷನ್ ಮಾಡಿದ್ದೀನಿ. ಇಲ್ಲಿ ನೀವು ನಿಮ್ಮ ಹೆಸರನ್ನ ಇಲ್ಲಿ ಬರಿಬೇಕು. ಇಂದ ಅಂದರೆ ನಾವು ಯಾರು ಬರಿತಾ ಇದ್ದೀವಿ ಪತ್ರ ಅಂತ ಅವ್ರ ಹೆಸರು ಇಲ್ಲಿ ರವಿ ಅಂತ ಹೇಳಿದ್ದೀನಿ. ನಾಲ್ಕನೇ ಮುಖ್ಯ ರಸ್ತೆ ಅಂದರೆ ನಿಮ್ಮ ಅಡ್ರೆಸ್ಸನ್ನು ನೀವು ಬರಿಬೋದು, ನೋಡ್ಬೋದು ಇಲ್ಲಿ ಮೈಸೂರು. ಗೆ ನಾವು ಯಾರಿಗೆ ಬರಿತಾ ಇದ್ದೀವಿ ಅಂತ ಇಲ್ಲಿ ನಿಮ್ಮ ಅಡ್ರೆಸ್, ಇಲ್ಲಿ ನೀವು ಇಲ್ಲಿ ನಿಮ್ಮ ಅಡ್ರೆಸ್ ಬರಿಬೇಕು. ಇಲ್ಲಿಗೆ ಗೆ ನಾವು ಯಾರಿಗೆ ಬರಿ, ನಿರ್ದೇಶಕರು ಮಹಾನಗರ ಪಾಲಿಕೆ ಮೈಸೂರು, ನೀವು ಯಾರಿಗೆ ಬರೀತೀರೋ ಅದನ್ನು ಇಲ್ಲಿಗೆ ಬರಿಬೇಕು, ಮೆನ್ಷನ್ ಮಾಡಬೇಕು. ಇಲ್ಲಿ ನಾನು ವಿಷಯ ಒಂದು ಬೀದಿ ದೀಪಗಳನ್ನು ಸರಿಪಡಿಸುವುದರ ಬಗ್ಗೆ ವಿಷಯ ನಾನು ಇಲ್ಲಿ ತಗೊಂಡು ಬರಿತಾ ಇದ್ದೀನಿ. ಕೆ ಎಂ ಕಾಲೋನಿ ಸೇರಿದ ಆರ್ ಆರ್ ನಗರ ನಾಲ್ಕನೇ ಮುಖ್ಯ ರಸ್ತೆ ಒಂದನೇ ಅಡ್ಡ ರಸ್ತೆಯಲ್ಲಿ ಹತ್ತು ಬೀದಿ ದೀಪಗಳಿದ್ದು ಅದರಲ್ಲಿ ಎರಡು ಮಾತ್ರ ರಾತ್ರಿ ಉರಿಯುತ್ತದೆ. ಉಳಿದ ಎಂಟು ದೀಪಗಳು ಕೆಟ್ಟು ಸುಮಾರು ನಾಲ್ಕು ದಿನಗಳಾಯಿತು. ಇದುವರೆಗೂ ಯಾರೂ ಸರಿಪಡಿಸಿಲ್ಲ. ಮೌಖಿಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದರೂ ಪ್ರಯೋಜನವಾಗಿಲ್ಲ. ರಾತ್ರಿ ವೇಳೆ ಜನ ಓಡಾಡುವುದು ಬಹಳ ಕಷ್ಟವಾಗಿದೆ. ರಸ್ತೆ ಕೂಡ ಸರಿಯಿಲ್ಲ. ಹಳ್ಳ ಕೊಳ್ಳ ನಾಯಿ ಕಾಟ ಬೇರೆ. ದಯವಿಟ್ಟು ತಕ್ಷಣ ಬೀದಿ ದೀಪಗಳನ್ನು ಸರಿಪಡಿಸಬೇಕೆಂದು ಇಲ್ಲಿನ ನಿವಾಸಿಗಳ ಪರವಾಗಿ ಕೇಳಿಕೊಳ್ಳುತ್ತೇನೆ. ಇದು ಬೀದಿ ದೀಪಗಳ ಬಗ್ಗೆ ಬರೆದಿರೋಂಥ ಒಂದಿದು ಪತ್ರ. ವಂದನೆಗಳೊಂದಿಗೆ ನಿಮ್ಮ ವಿಶ್ವಾಸಿ ರವಿ ಅಂತ ಇಲ್ಲಿ ಬರೆದಿದ್ದೀವಿ. ನೀವು ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು. ಇದು ಪತ್ರಲೇಖನ ಒಂದು ಬರೆಯ ಇದು. ನೆಕ್ಸ್ಟು ನಾವೀಗ ಮೇಲೆ ನೋಡಿದಂಥ ಪ್ರಶ್ನೆ ಮತ್ತು ಹುತ್ತು ಪ್ರಶ್ನೆಗಳಿಗೆ ಒಂದು ಬ್ಲೂ ಪ್ರಿಂಟ್ನ ನೋಡ್ಬೋದು. ನೀಲನಕಾಶೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕನ ಇಲ್ಲಿ ತೋರಿಸ್ತೀನಿ. ಫಸ್ಟು ಉದ್ದಿಷ್ಟವಾರು ಕೋಷ್ಟಕ. ಇಲ್ಲಿ ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಏಳು ಜ್ಞಾನಕ್ಕೆ, ಇಲ್ಲಿ ಐದು, ಆರು, ನಾಲ್ಕು, ಒಟ್ಟು ಇಪ್ಪತ್ತೆರಡು ಪ್ರಶ್ನೆಗಳು. ಅಂಕ ಹತ್ತು, ಒಂಬತ್ತು, ಹತ್ತು, ಹನ್ನೊಂದು, ನಲವತ್ತು, ಒಟ್ಟು ನಲವತ್ತು ಅಂಕಗಳಿಗೆ. ಇದು ಶೇಕಡ ಕ್ರಮ ನೋಡ್ಬೋದು ಇಲ್ಲಿ. ಇದು ಪ್ರಶ್ನವಾರ ಕೋಷ್ಟಕ. ಇದು ಪ್ರಶ್ನ ವಿಧ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿ ಉತ್ತರ. ಇದು ಪ್ರಶ್ನೆ ಸಂಖ್ಯೆ ಹನ್ನೆರಡು, ಎಂಟು, ಎರಡು, ಪ್ರಶ್ನೆ ಸಂಖ್ಯೆ ಒಟ್ಟು ಇಪ್ಪತ್ತೆರಡು. ಅಂಕಗಳು ಹನ್ನೆರಡು, ಇಪ್ಪತ್ತು, ಎಂಟು, ಅಂಕಗಳು ನಲವತ್ತು. ಇದು ಶೇಕಡ ಕ್ರಮ ನೋಡ್ಬೋದು ಪಕ್ಕದಲ್ಲಿ.
ಕ್ಲಿಷ್ಟತೆ ಮಟ್ಟ ಕೋಷ್ಟಕ. ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಇದು ಪ್ರಶ್ನೆ ಸಂಖ್ಯೆಗಳು ಎಂಟು, ಹತ್ತು, ನಾಲ್ಕು, ಪ್ರಶ್ನೆಗಳು ಇಪ್ಪತ್ತೆರಡು. ಇದು ಅಂಕ ಹನ್ನೆರಡು, ಇಪ್ಪತ್ತು, ಎಂಟು, ಒಟ್ಟು ನಲವತ್ತು ಅಂಕಗಳು. ಇದು ಶೇಕಡ.
ಇದು ನೀಲನಕಾಶೆಯನ್ನು ನೋಡ್ತಿರ್ಬೋದು. ಇಲ್ಲಿ ಅಷ್ಟು ಕಾಣುತ್ತೆ ನಿಮಗೆ. ಇಲ್ಲಿ ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಘಟಕಗಳು ಇಲ್ಲಿ ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ ಅಂತೇಳಿರುವಂಥದ್ದು. ಘಟಕಗಳಿಗೆ ಬಂದರೆ ಇಲ್ಲಿ ಇರುವಂಥದ್ದು ಧನ್ಯವಾದ ಹೇಳಿದ ಕೊಕ್ಕರೆಯಲ್ಲಿ ನಾವು ತೆಗೆದಿರುವಂಥದ್ದು, ಸಿದ್ಧಾರೂಢ ಜಾತ್ರೆಯಲ್ಲಿ ತೆಗೆದಿರುವಂಥದ್ದು, ಯಾಣ ಕುರಿತು ಪತ್ರ, ಕರ್ನಾಟಕ ಏಕೀಕರಣ, ಹೊಸಬಾಳು, ಗಂಗವ್ವ ತಾಯಿ, ಹೃದಯ ವಚನಗಳು, ಕೇಸರಿ, ಕಿತ್ತೂರ ಕೇಸರಿ ಅಂತೇಳಿ ಕೇಳಿರುವಂಥದ್ದು. ಇಲ್ಲಿ ನಿಮಗೆ ಕಲ್ಲರನ್ನು ಬದಲಾಯಿಸಿ ಬರೆದಿರುವಂಥದ್ದು, ಅಂದರೆ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಒಟ್ಟು ಇಪ್ಪತ್ತೆರಡು ಪ್ರಶ್ನೆ ಸಂಖ್ಯೆ, ಅಂಕ ನಲವತ್ತು. ಇದು ಎಸ್ ಎ ಟು ಎಕ್ಸಾಮ್ ಅಂತ ಹೇಳ್ತಾ thank you for watching video.